Hello my viewers, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ನನ್ನ ಪ್ರೆಸೆಂಟ್ ವೆಯ್ಟ್ ಎಷ್ಟಿದೆ ಅಂತ ತೋರಿಸ್ತಾ ಇದ್ದೀನಿ. ಎಷ್ಟು ವೆಯ್ಟ್ ಲಾಸ್ ಆಗ್ತಾ ಇದ್ದೀನಿ ಅಂತ ನಿಮಗೆ ಲೈವಲ್ಲೇ ಗೊತ್ತಾಗುತ್ತೆ. ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾ ಇದ್ರೆ, ನೋಡ್ತಾ ಇದ್ರೆ ಎಷ್ಟು ದಿನದಲ್ಲಿ ಎಷ್ಟು ವೆಯ್ಟ್ ಲಾಸ್ ಮಾಡಿದ್ದೀನಿ, ಯಾವ ರೀತಿ ಮಾಡ್ತೀನಿ ಅಂತ ವಿಡಿಯೋದಲ್ಲಿ ನೋಡ್ತೀರಾ. ಮುಂಚೆ ನನ್ನ ಹೊಸದೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ನನ್ನ ವೆಯ್ಟ್ ತೋರಿಸ್ತಾ ಇದ್ದೀನಿ ಎಷ್ಟಿದೆ ಅಂತ. ಯಾಕೆ ಅಂದರೆ ಅಲ್ಲೇ ಒಂದು ವೀಕಿಂದ ಸರಿಯಾಗಿ ಡಯಟು ಮಾಡಿಲ್ಲ, ಸರಿಯಾಗಿ ಫುಡ್ ತಿಂತಾ ಇಲ್ಲ, ವರ್ಕೌಟ್ ಮಾಡೋಕ್ಕಾಗ್ತಾಯಿಲ್ಲ. ಆದ್ದರಿಂದ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಷ್ಟು ವೆಯ್ಟ್ ಆಗಿದೆ ಏನು ಅಂತ, ಈಗ ಪ್ರೆಸೆಂಟ್ ಎಷ್ಟು ವೆಯ್ಟ್ ಇದೆ, ಎಷ್ಟು ದಿನದಲ್ಲಿ ಎಷ್ಟು ಕಡಿಮೆ ಮಾಡ್ತೀನಿ ಅಂತ ನಿಮಗೆ ಲೈವಲ್ಲೇ ತೋರಿಸ್ತೀನಿ. ಈಗ ಪ್ರೆಸೆಂಟ್ ಎಷ್ಟು ವೆಯ್ಟ್ ಇದೆ ಅಂತ ನೋಡೋಣ. ಓ ಮೈ ಗಾಡ್, ಇಷ್ಟೊಂದು ಜಾಸ್ತಿ ಆಗಿದ್ದೀನಿ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. But okay, ಯಾವ ರೀತಿ ವೆಯ್ಟ್ ಲಾಸ್ ಆಗಬೇಕು ಅನ್ನೋದು ಗೊತ್ತಿರುತ್ತಲ್ಲ. ಸೊ ನೋಡಿ, ಎಷ್ಟು ದಿನದಲ್ಲಿ ನನ್ನ ಫಾಲೋ ಮಾಡ್ತಾಯಿದ್ರೆ ಎಷ್ಟು ದಿನದಲ್ಲಿ ನಾನು ವೆಯ್ಟ್ ಲಾಸ್ ಆಗ್ತೀನಿ ಅಂತ ಗೊತ್ತಾಗುತ್ತೆ. ಸೊ ಈಗ ಬನ್ನಿ, ಫಸ್ಟು ಟಿಫನ್ ತಿಂದ್ಬಿಟ್ಟು ವರ್ಕೌಟ್ಗೆ ಹೋಗೋಣ. ಫಸ್ಟು ಇವತ್ತು ಎಳ್ನೀರು ತಂದಿದ್ದೆ ನೆನ್ನೆ, ಅದರಿಂದ ಇದಕ್ಕೆ ನಾನೀಗ ಒಂದು 2-3 ಡ್ರಾಪ್ ಇಲ್ಲ ಒಂದು ಅರ್ಧ ಹೋಲ್ ಫುಲ್ಲು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಮತ್ತು ಇದು ಓಟ್ಸ್. ನನ್ನ ಬ್ರೇಕ್ಫಾಸ್ಟ್ ರೆಡಿ ಇದೆ, ಈಗ ತಿಂದುಬಿಟ್ಟು ಹೊರಡಬೇಕು. ಟಿಫನ್ ಮುಗಿಸ್ಕೊಂಡು ಒಂದು ಹಾಫ್ ಆನ್ ಅವರು ಗ್ಯಾಪ್ ಕೊಟ್ಟು ನಂತರ ನಾನು ಜಿಮ್ಮಿಗೆ ಬಂದೆ. ಇವತ್ತು ನನ್ನ ವರ್ಕೌಟ್ ಇದ್ದಿದ್ದು ಬ್ಯಾಕು ಮತ್ತು ಬೈಸಿಪ್ಸ್ ಇತ್ತು. ಸೊ 4 ವೇರಿಯೇಷನ್ನು, ಟೋಟಲು 8 ವೇರಿಯೇಷನ್ನು ಮುಗಿಸ್ಕೊಂಡು 20 ಮಿನಿಟ್ಸ್ ಕಾರ್ಡಿಯೋ ಮಾಡಿಕೊಂಡು ಲಾಸ್ಟಲ್ಲಿ ನೋಡಿಕೊಂಡ್ರೆ ಎಲ್ಲರೂ ಖಾಲಿಯಾಗಿದ್ದರು. ಈಗ ನನ್ನ ಬೈಸಿಪ್ಸ್ ಶೋ ಮಾಡೋ ಸಮಯ. ಸೊ ಎಲ್ಲರೂ ಕಾಣೋ ಥರ ಏನಷ್ಟಿಲ್ಲ, ಬಟ್ ನಮ್ಮ ಖುಷಿಗೆ ನಾವು ನೋಡ್ಕೋತಾ ಇರ್ತೀವಿ, ವೀಡಿಯೋ ಹಾಕೋತಾ ಇರ್ತೀವಿ, ಅದೇ ನಮ್ಮ ಖುಷಿ ಅಲ್ವಾ. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಅಡುಗೆ ನನ್ನ ಮಧ್ಯಾಹ್ನದ ಊಟ ಹೇಗಿದೆ ನೋಡಿ.
ಆಲ್ರೆಡಿ ಟೈಮ್ ಆಗೇ ಹೋಗಿದೆ, ಊಟ ಟೈಮು ನೋಡಿದ್ರೆ ಇನ್ನೂ ಏನೂ ಮಾಡ್ಕೊಂಡೇ ಇಲ್ಲ ನಾನು. ಏನಿದೆ ನೋಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದು ನಿನ್ನೆ ಮಾಡಿದ ಚಿಕನ್ ಸಾಂಬಾರಿಗೆ ಇದೆ, ಬಿಸಿಗೆ ಇಟ್ಟಿದ್ದೀನಿ. ಆಮೇಲೆ ಚಪಾತಿ ಮಾಡಿದ್ದೆ, ಸೊಪ್ಪು ಹಾಕ್ಬಿಟ್ಟು ಚಪಾತಿ ಮಾಡಿದ್ದೆ, ಸೊ ಅದು ಹಾಗೇ ಇದೆ. ಇನ್ನು ಬಂದು ಬೆಳಗ್ಗೆ ಬಿಸಿ ಅರ್ಜೆಂಟಿಗೆ ಲೇಟ್ ಆಗೋಯ್ತು ಅಂದ್ಬಿಟ್ಟು ಇದನ್ನು ಮಾಡಿದ್ದೀನಿ, ಇದು ಪೊಂಗಲ್, ಖಾರ ಪೊಂಗಲ್ ಮಾಡಿದ್ದೆ, ಮೀನ್ಸ್ ಖಾರ ಭಾತ್. ಈಗ ಇದನ್ನು ಸ್ಟವ್ ಹಚ್ಬಿಟ್ಟು ಬಿಸಿ ಮಾಡೋಕ್ಕೆ ಹೋಗಲ್ಲ, ಡೈರೆಕ್ಟು ಹೀಗೇ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಥರ ಬಿಸಿ ಮಾಡ್ಕೊಂಬಿಡ್ತೀನಿ, ಚೆನ್ನಾಗಿರುತ್ತೆ. ಬಟ್ ಒಂದು ಅರ್ಥ ಆಗ್ತಾಯಿಲ್ಲ ನನಗೆ, ಈ ಸ್ಟವ್ಗಳ್ದು ಇದೆಲ್ಲ ಕಪ್ಪಗಾಗ್ತಾಯಿತ್ತು, ಒಂಥರ ಅಸಹ್ಯವಾಗಿ ಕಾಣಿಸ್ತೈತೆ. ಅದನ್ನು ಹೆಂಗೆ ಚೆನ್ನಾಗಿರಂಗೆ ಮಾಡ್ಬೋದಾ ಇಲ್ಲ ಅದು ಹಂಗೇನಾ ಅಂತ ಗೊತ್ತಾಗ್ತಾಯಿಲ್ಲ. ಅಯ್ಯೋ, ಬಿತ್ತು ಬೇಯ್ತು ಬೇಯ್ತು, ಕಿತ್ತೋಯ್ತು. ನನಗೆ ಸಾಕೆರಡು. ಅಯ್ಯೋ, ಇವತ್ತು ಸೌತೆಕಾಯಿ ಒಂದೇ ಇರೋದು, ಕ್ಯಾರೆಟ್ ಏನು ತಂದೇ ಇಲ್ಲ. ನೋಡಿ, ಈ ಥರ ಮಾಡಿದಾಗ ಬಿಸಿ ಮಾಡ್ಕೋಬೇಕಂದ್ರೆ ತವ ಮೇಲೂ ಮಾಡ್ಬೋದು ನೀವು. ಇದು ತುಂಬ ಸಾಫ್ಟ್ ಆಗುತ್ತೆ ನೋಡಿ, ಎಷ್ಟು ಸಾಫ್ಟ್ ಆಗ್ತೈತೆ. ಚಪಾತಿ ಮಾತ್ರ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಚಿಕನ್ ಸಾಂಬಾರು ಜೊತೆ. ಹೌದು, ಎರಡಾಯಿತು, ಸಾಕೆರಡು ಆಫ್. ಈಗ ಚಿಕನ್ ಸಾಂಬಾರಿಗೆ ಒಂದು ಸೌಟಿಡೋಣ. ನಮ್ಮ ಬುಜ್ಜು ಫೇವ್ರೆಟ್ ಇದು. ಬಿಸಿ ಆದಮೇಲೆ ಸ್ವಲ್ಪ ಖಾರ ಬಾತು ಹಾಕೋತೀನಿ. ಸಾಕು. ಸೊ ಊಟ ಈಗ ರೆಡಿ ಇದೆ, ನೋಡ್ತಾ ಇರ್ಬೋದು. ಚಪಾತಿ, ಚಿಕನ್ನು, ಪ್ರೋಟೀನ್ ಆಯಿತು. ಪ್ರೋಟೀನ್ ಅದು ಚಿಕನ್ ಕಡಿಮೆ ಇತ್ತು, ಅದರಿಂದ ಒಂದೇ ಒಂದು ಮೊಟ್ಟೆ ಇತ್ತು. ಸೊ ಆಮ್ಲೆಟ್ ಹಾಕ್ಕೊಂಡಿದ್ದೀನಿ. ಇದು ಬೆಳಗ್ಗೆದು ಖಾರ ಬಾತ್ ಮಾಡಿದ್ದೆ. ಇನ್ನು ಸೌತೆಕಾಯಿ ಕ್ಯಾರೆಟು, ಇದು ಒಂದು ಸಾಂಬಾರು. ಅದ್ರ ಜೊತೆ ಇವತ್ತು ಒಂದು ಸ್ವೀಟ್. ಇದು ಸ್ವೀಟ್ ಅಲ್ಲ, ಐಸ್ ಕ್ರೀಮು. ರಾತ್ರಿ ಒಂದು ಈವೆಂಟ್ ಇತ್ತು, ಹೋಗಿದ್ದೆ. ನನಗಂತೂ ಸಖತ್ ಇಷ್ಟ ಆಗೋಯ್ತಿದು. ಆದ್ದರಿಂದ ಮಕ್ಕಳಿಗೂ ಎತ್ಕೊಂಬಂದಿದ್ದೆ. ಮಕ್ಳಿಗೆ ಬೆಳಗ್ಗೆನೇ ಕೊಟ್ಟು ಕಳಿಸ್ಬಿಟ್ಟೆ. ಏಕೆಂದರೆ ಫ್ರಿಜ್ಜು ನಮ್ಮದು ಸ್ವಲ್ಪ ಚೆನ್ನಾಗಿಲ್ಲ, ಕೋಲ್ಡೆಲ್ಲ ಹೊಲ್ಟೋಗ್ಬಿಡುತ್ತೆ, ಇರೋದೇ ಇಲ್ಲ. ನೋಡೋಣ ಈಗಿದೆಯಾ? ಈ ಥರ ಒಂಥರ ಮೆಲ್ಟ್ ಆಗಿಬಿಡುತ್ತೆ. ಮಾತ್ರ ಐಸ್ ಕ್ರೀಮ್ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ. ಸೊ ಊಟ ಮುಗಿಸ್ಕೊಂಡು ಬರ್ತೀನಿ. ಇವತ್ತಿನ ನನ್ನ ಮೀಲ್ ಈ ಥರ ಇದೆ.
ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you so much.